ತಾತೈ ತಾತೈ ಎಲ್ಲ ಭೂಪಾಲ ತೆರದಿ ಎಲ್ಲ ಎಲ್ಲ ಭೂಪರ ಭೂಪರ ಭೂಪಾಲ ತೆರದಿ ಎಲ್ಲ ಭೂಪರ ಎಲ್ಲ ಭೂಪಾಲ ತೆರದಿ ಶೌರ್ಯಾಳು ಶೌರ್ಯಾಳುನ ಅಲ್ಲವೆನ್ನೋತ ಕರ್ವತೆ ಶೌರ್ಯಾಳುನ ಶೌರ್ಯಾಳುನ ಎನ್ನೋತ ಗರ್ವದಿ ಹುಲ್ಲನು ಪತ್ರವ ಬರೆಸದೆ ದೂರಗೀಗ ಬರೆಸದೆ ದೂರಗೀಗ ಹುಲ್ಲ ಹುಲ್ಲ ಕುಲ್ಲನು ಪತ್ರವ ಬರೆಸದೆ ದೂರಗೀಗ ಬರೆಸದೆ ದೂರಗೀಗ ಪಲ್ಲಕೀಳುವೆ ಪಲ್ಲಕೀಳುವೆ ದುರದಿ ಹುಲ್ಲನು ಪತ್ರವ ಬರೆಸದೆ ತುದಕ್ಕೀಗ ಪಲ್ಲಕೀಳುವೆ ಪಲ್ಲಕೀಳುವೆ ತುದರಿ
ಅವನು
ಪಲ್ಲಕೀಳುವೆ ಪಲ್ಲಕೀಳುವೆ ಪುರದಿ. ಆ.
ಕುಲ್ಲನು ಪತ್ರವ ಪರಿಸರಿಸೋದಕೀಗ ಪಲ್ಲಕೀಳುವೆ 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 ತುರದಿ. ಆ ಕುಲ್ಲನು ಪತ್ರವ ಬರೆಸದೆ ದೂದಗೀಗ ಪಲ್ಲಕೀಳುವೆ ಪಲ್ಲಕೀಳುವೆ ತುರದಿ. ಎಲ್ಲ ಭೂಪಾಲ ತೆರದಿ ಶೌರ್ಯಾಳುವ ನನ್ನ ಬೆನ್ನೋಕ ಗರುಗದಿ.
ಈಗ ನಾನು ಕೇಳುವುದು, ಈ ಪ್ರತಾಪ ಸೇನನ ಪಾಲಿಗೆ ನೀವು ಸಾಲ್ವ ದೇಶದ ಭೂಪರ, ಯಾವುದಕ್ಕೂ ಸಾಲದೆ ಹೋದ ಭೂಪರ ಓ ನಾಥ.
ಏನು? ಹಾ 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 ಏನು ಅಂತ? ಅಯ್ಯೋ, ನಮ್ಮ ಪರಿಸ್ಥಿತಿ ಇಲ್ಲಿವರೆಗಾಗಿ ಬಂದು ಮುಟ್ಟಿದೆಯಲ್ವೋ?
ಹ ಹೌದು.
ಎಲ್ಲ ಅರಸು ಮಕ್ಕಳಿಗೆ ಲೇಖನವನ್ನು ಬರೆಸಿದ್ದಾನೆ, ಸಾಲ್ವನೊಬ್ಬನನ್ನು ತಿರಸ್ಕರಿಸಿದ್ದಾನೆ.
ಹೌದು. ಹಾ, ಗಡಗಣಿಸಿದ್ದಾನೆ ಗಡಗಣಿಸಿದ್ದಾನೆ.
ಅದರ ಅರ್ಥ ಏನು?
ಹಾ
ಕಾಶಿ ರಾಜಕುಮಾರಿಯರನ್ನ ಮದುವೆ ಆಗುವಂತ ಅರ್ಹತೆ ಸಾಲ್ವನಿಗಿಲ್ಲ ಅಂತ ಭಾವಿಸಿದನ?
ಹಾ, ಹಾಗಲ್ಲ, ನಿಮಗೆ ಕೊಡುವಂತ ಯೋಗ್ಯತೆ ಅವರಿಗಿಲ್ಲ.
ಹಾ, ಖಂಡಿತ ಹೌದೇ ಹೌದು.
ಹೌದು.
ಎಲ್ಲಾ ಭೂಪರ ತೆರದಿ ಯಾವುದರಲ್ಲಿ?
ಹಾ ಯಾವುದು?
ಶೌರ್ಯದಲ್ಲಿ, ವಿಕ್ರಮದಲ್ಲಿ ನನ್ನನ್ನು ಮೀರಿಸುವವರು ಈ ಪೃಥ್ವಿಯಲ್ಲಿ ಯಾರಿದ್ದಾರೆ ಹೇಳು?
ಹಾ ಹಾ ಯಾರು?
ಆಕಾಶಕ್ಕೆ ಆಕಾಶವೇ, ಭೂಮಿಗೆ ಭೂಮಿಯೇ, ಸಾಗರಕ್ಕೆ ಸಾಗರವೇ, ಸಾಲ್ವನಿಗೆ ಸಾಲ್ವನೇ.
ಹೌದು. ಹಾ ಹಾ ಹೌದು.
ನನ್ನ ಮುಂದೆ ನಿಲ್ಲುವಂತಹ ನನಗೊಬ್ಬ ಪ್ರತಿಸ್ಪರ್ಧಿ ಚರಾಚರ ಪ್ರಪಂಚದಲ್ಲಿ ಯಾರೂ ಇಲ್ಲ.
ಹಾ ಹಾ
ನನ್ನಂತವನನ್ನ ಕಡೆಗಣಿಸಿ ವಿಕ್ರಮವೇ ಪಣವಿರಿಸಿ ಅಲ್ಲಿ ಸ್ವಯಂವರವನ್ನ ನಡೆಸುವುದಕ್ಕೆ ಮುಂದಾಗ್ತಾನಂತಾದ್ರೆ ಅದೊಂದು ವಿಕ್ರಮ ವಿಕ್ರಮವೇ ಪಣ ಅಂತ ಕರೆಸಿಕೊಳ್ಳುವುದಕ್ಕೆ ಸಾಧ್ಯ ಉಂಟ?
ಹಾ ಹಾ
ನನ್ನನ್ನು ಅವಮಾನಿಸಿದ ಆ ಪ್ರತಾಪಸೇನ ನನ್ನ ಸುಮ್ಮನೆ ಬಿಡ್ಲಿಕ್ಕಿಲ್ಲ. ಈಗಿಂದೀಗಲೇ ಕಾಶಿ ಕ್ಷೇತ್ರಕ್ಕೆ ಹೋಗುತ್ತೇನೆ.
ಹಾ
ಪ್ರತಾಪಸೇನನ ರಟ್ಟೆಗೆ ಕೈ ಹಾಕಿ ವಿಚಾರಿಸುತ್ತೇನೆ.
ಎಂತ
ಎಷ್ಟು ಧೈರ್ಯವ ನಿನಗೆ, ಎಷ್ಟು ಸೊಕ್ಕ ನಿನಗೆ!
ಏನು ಏನಾಯ್ತು ಈಗ? ಕೆಲವು ನೀ ಯಾರ?
ಮೂರು ಮಂದಿ ಹೆಣ್ಣುಮಕ್ಕಳಲ್ವ ನಿನಗೆ?
ಹಾ
ಮೂವರಲ್ಲಿ ಒಬ್ಬಳನ್ನಾದ್ರೂ ಕೊಟ್ಟು ಮದುವೆ ಮಾಡಿಸಿದು ಉಳಿತೀಯ?
ಎಲ್ಲರೂ ಏನು ಮಾಡ್ತೆ?
ಇಲ್ಲ, ನಿನ್ನ ಹಲ್ಲನ್ನ ಮುರಿತೇನೆ, ಜಾಗ್ರತೆ.
ಅರೆ ನಂಗೆ ಇನ್ನು ಮದುವೆನೇ ಆಗಲಿಲ್ಲ, ಹೆಣ್ಮಕ್ಳಲ್ಲಿ ಹುಟ್ಟಿದ.
ಸುಡುಗಾಡ ನಿನ್ನ ಮಕ್ಕಳು ಬೇಕು ಅಂತ ಹೇಳಿದ್ಯಾರು?
ನೀ ಹೇಳಿದಲ್ಲ.
ನಿನ್ನ ಮೇಲೆ ಪ್ರಯೋ ಪ್ರಯೋ ಬಲ ಪ್ರಯೋಗಿಸುವುದಕ್ಕೆ ನಿನ್ನಿಂದ ಆದ ಅವಮಾನವ ನನಗೆ.
ಅಲ್ಲ,
ಇಷ್ಟೂ ಮಾಡ್ತೇನೆ, ಎಲ್ಲಿ?
ಹೇಳಿ.
ಕಾಶಿಗೆ ಹೋಗಿ ಪ್ರತಾಪಸೇನನ ರಟ್ಟೆಯನ್ನು ಹಿಡಿದು ಪ್ರಶ್ನಿಸ್ತೇನೆ ಅಂತ ಹೇಳಿದ್ದು.